ನಮಸ್ತೆ ಎಲ್ಲರಿಗೂ, ಸ್ಮಿತಾ ವ್ಲಾಗ್ಗೆ ಸ್ವಾಗತ. ಇವತ್ತಿನ ವಿಶೇಷ ಏನು ಗೊತ್ತುಂಟಾ? ನನಗೆ ನನ್ನ ಒಬ್ಬ ಸಬ್‌ಸ್ಕ್ರೈಬರ್, ನನ್ನ ಕುಟುಂಬದವರೇ ನನಗೆ ಒಂದು ವ್ಲಾಗ್ ಮಾಡ್ಲಿಕ್ಕೆ ಅಂತೇಳಿ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಏನಂತೇಳಿ ಗೊತ್ತುಂಟಾ? ನನಗೆ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ, ಗಿಫ್ಟ್ ನೋಡಿ ತುಂಬ ಖುಷಿ ಆಯಿತು. ಅದು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡ್ಲಿಕ್ಕೆ ಅಂತೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಅದು ಏನು ಗೊತ್ತುಂಟಾ? ಇಲ್ಲಿ ನೋಡಿ,
D J I mic mini ನೋಡಿ.
ಇದು ಈಗ ನಾನು ನಿಮಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೇನೆ. ನನಗೆ ಕೂಡ ತುಂಬ ಎಕ್ಸೈಟ್ಮೆಂಟ್ ಉಂಟು, ಮೈಕ್ ಹೇಗೆ ಇದೆ ಅಂತೇಳಿ. ನನಗೆ ನಿಜವಾಗಿ ತುಂಬ ಖುಷಿ ಆಗ್ತಾ ಉಂಟು. ನೋಡುವ ಮೈಕ್ ಇದು ಅನ್ಬಾಕ್ಸ್ ಮಾಡಿ ಹೇಗೆ ಉಂಟು ಅಂತೇಳಿ ಬನ್ನಿ.
ಎಷ್ಟು ಚಂದ ಮಾಡಿ ಪ್ಯಾಕ್ ಮಾಡಿದ್ದಾರೆ ನೋಡಿ. ಓಪನ್ ಮಾಡಿದೆ, ಒಂದು ಚಿಕ್ಕ ಬ್ಯಾಗ್ ಸಿಕ್ಕಿತು. ವಾವ್, ಎಷ್ಟು ಚೆನ್ನಾಗಿದೆ. ಡಿ ಜೆ ಐ ಅಂತೇಳಿ ಬರ್ದಿದೆ ಬ್ಯಾಗ್ ಮೇಲೆ. ಓಪನ್ ಮಾಡಿದೆ. ಬ್ಯಾಗ್ ಓಪನ್ ಮಾಡುವಾಗನೇ ನನಗೆ ಇಲ್ಲಿ ವಿಂಡ್ ಸ್ಕ್ರೀನ್ ಸಿಕ್ಕಿತು, ಮತ್ತು ಒಂದು ಬಾಕ್ಸ್ ಉಂಟು ನೋಡಿ ಇಲ್ಲಿ. ಆಮೇಲೆ ಕೇಬಲ್. ಈ ಬಾಕ್ಸ್ ಒಳಗೆ ಓಪನ್ ಮಾಡಿದೆ. ಮಾಡುವಾಗ ನನಗೆ ಇಲ್ಲಿ ನೋಡಿ, ನೀವು ನೋಡ್ಬೋದು ಮೈಕ್. ವಾವ್, ಇಲ್ಲಿ ನೀವು ನೋಡ್ಬೋದು ಎರಡು ಮೈಕ್ ಉಂಟು ನೋಡಿ, ಚೆನ್ನಾಗಿದೆ ಅಲ್ವಾ?
ನಾನು ಮೈಕ್ ಹಾಕಿದೆ ನೋಡಿ. ಈಗ ನಾನು ಮೈಕಲ್ಲಿ ಮಾತಾಡ್ತಿದ್ದೇನೆ. ಖುಷಿ ಖುಷಿ ಆಗ್ತಾ ಉಂಟು, ತುಂಬ ಖುಷಿ ಆಗ್ತಾ ಉಂಟು. ಅನ್ಬಾಕ್ಸ್ ಮಾಡಿದೆ, ತುಂಬ ಚೆನ್ನಾಗುಂಟು ಮೈಕ್.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನೀವು ಇನ್ನೂ ಕೂಡ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.